ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 23/10/2025 ಗುರುವಾರ ದಿನ ನಿಫ್ಟಿ, BANK NIFTY, ಫಿನ್ ನಿಫ್ಟಿ, ಮಿಡ್ ಕ್ಯಾಪ್ ನಿಫ್ಟಿ ಮತ್ತೆ ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ. ಅದರ ಮೇಲೆ ಜಾಸ್ತಿ ಫೋಕಸ್ ಮಾಡೋಣ. ಓಕೆ, ನಾಳೆ ಏನು ಓಪನ್ ಆಗ್ಬಹುದು ಅನ್ನೋದಕ್ಕೆ ಆನ್ಸರ್ ಗಿಫ್ಟ್ ನಿಫ್ಟಿನೇ ಕೊಟ್ಟಿದೆ. ಇವತ್ತು ಹೆಂಗಿದ್ರು ರಜೆ ಇದೆ, ನಾಳೆ ನಮ್ಗೆ ಏನಾಗ್ತಾ ಇದೆ ಅಂದ್ರೆ ಮಾರ್ಕೆಟ್ ಓಪನ್ ಆಗುತ್ತೆ. ಮಿನಿಮಮ್ 400 ಪಾಯಿಂಟ್ ಅಂತೂ ತೋರಿಸ್ತಾ ಇದೆ ಪ್ಲಸ್ ಅಂತ ಹೇಳಿ. ಸೊ ಆನ್ that basis ನಾವು ಲಾಜಿಕಲಿ ಥಿಂಕ್ ಮಾಡಿದ್ರೆ ನಾವು ಓಪನ್ ಆಗ್ತಾ ಇರೋದು ಕಮ್ಮಿ ಕಮ್ಮಿ ಅಂದ್ರು 26,000ದ ಮೇಲೆ ಅಂತೂ ಗ್ಯಾರಂಟಿ ಅಂತೂ ಪಕ್ಕಾ ಆಗಿದೆ. ಸೊ ಇದಕ್ಕೋಸ್ಕರ ನಾನೇನ್ ಮಾಡ್ತೀನಿ, ಫಸ್ಟ್ ಆಫ್ ಆಲ್ ಫಸ್ಟ್ ಒಂದು ವೀಕ್ಲಿ ಆಂಗಲ್ ಅನಾಲಿಸಿಸ್ ಶೋಕಾಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ವೀಕ್ಲಿ ಆಂಗಲ್ ಇಂದ ನಿಮ್ಗೆ ಏನ್ ಕಾಣುತ್ತೆ, ಒಂದು ಸ್ಮಾಲ್ ಟು ಸ್ಮಾಲ್ ಕ್ಯಾಂಡಲ್ ಕಾಣ್ತಾ ಇದೆ. Because hardly ಎರಡೇ ದಿನ ಆಗಿದೆ. ಓಕೆ, ಲೈಕ್ ರನ್ನಿಂಗ್ ಡೇಸ್, ಒಂದು ಮುಹೂರ್ತ ಟ್ರೇಡಿಂಗ್ ಮತ್ತೊಂದು ಸೋಮವಾರ ದಿನ ಆಗಿದೆ. ಅದಕ್ಕೋಸ್ಕರ ಯಾವ್ದೇ ಕ್ಯಾಂಡಲ್ ಎಲಾಬ್ರೇಟೆಡ್ ಆಗಿ ಕಾಣ್ತಾ ಇಲ್ಲ. ನೆಕ್ಸ್ಟ್ ಲೆವೆಲ್ ಮೇಜರ್ ರೆಸಿಸ್ಟೆನ್ಸ್ ಬರ್ತಾ ಇರುವ ಲೆವೆಲ್ ನ ಮಾರ್ಕ್ ಮಾಡ್ಕೋತೀನಿ, ಅಥವಾ ಆಲ್ ಟೈಮ್ ಹೈ ಇರೋದೇ 26,300 ಗಡಿ. ಓಕೆ, ಅದ್ರ ಜೊತೆಗೆ ಫಸ್ಟ್ ಇನ್ನೊಂದು ಡ್ರಾ ಮಾಡ್ತೀನಿ ಇಂಪಾರ್ಟೆಂಟ್ ಲೈನ್ ಅಂತ ಹೇಳಿ 26,000 ಲೆವೆಲ್. ಇಷ್ಟು ಡ್ರಾ ಮಾಡಿದ್ಮೇಲೆ ಡೇ ಆಂಗಲ್ ಬರ್ತೀರಿ. ಅಂಡ್ ಮಾರ್ಕೆಟ್ ಆಲ್ರೆಡಿ ಏನ್ ಶೋಕಾಸ್ ಮಾಡ್ತಾ ಇದೆ ನಮಗೆ 400 ಪಾಯಿಂಟ್ ಅಪ್ಪ ಅಂತ ತೋರಿಸ್ತಾ ಇದೆ. ಸೊ 400 ಪಾಯಿಂಟ್ ಅದು ಎಲ್ಲಿ ಓಪನ್ ಆಗ್ಬೋದು? ಲಾಜಿಕಲ್ 200 ಪಾಯಿಂಟ್ ಅನ್ಕೊಂಡ್ರು ಕೂಡ 26,000 ಮೇಲೆ ಓಪನ್ ಆಗತ್ತೆ. ಸೊ ಸೈಕಾಲಜಿಕಲ್ ನಂಬರ್ ಆಗಿರೋದ್ರಿಂದ ನಾವೇನ್ ಮಾಡೋಣ, 26,000 ಮೇಲೆ ಮಾರ್ಕೆಟ್ ಹೋಲ್ಡ್ ಆಗ್ಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಮಾಡಿದ್ದೆ ನಿಜ ಆಯ್ತು. ಎನಿವೇ ಹ್ಯೂಜ್ ಗ್ಯಾಪ್ ಅಪ್ ಆದಾಗ ಆಫ್ಟರ್ 2 ಡೇಸ್ ಆದ್ಮೇಲೆ ಜನ ಏನ್ ಮಾಡ್ತಾರೆ, ಆಲ್ ಟೈಮ್ ಹೈ ಹತ್ರ ಪ್ರಾಫಿಟ್ ಬುಕಿಂಗ್ ಬರ್ತಾರೆ. ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಬಹಳ ಉತ್ತಮ, because ನಾಳೆ ನಿಮಗೆ ಸೆನ್ಸೆಕ್ಸ್ ಬಾರಿ ಕೂಡ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಇದಪ್ಪ ಮಾರ್ಕೆಟ್ 26,000 ಮೇಲೆ ಓಪನ್ ಆಗ್ಬಿಟ್ಟು, ಓಕೆ, ಒಂದು ಇದು ಏನಾಗ್ಬೋದಪ್ಪ, ಕ್ಯಾಂಡಲ್ ದೊಡ್ಡ ರೆಡ್ ಕ್ಯಾಂಡಲ್ ಆಗ್ಬೋದು. ಸೊ ಪ್ರಾಫಿಟ್ ಬುಕಿಂಗ್ ತರ ಲೈಟ್ ಆಗಿ ಕೆಳಗಡೆ ಬರ್ಬೋದು, ಅಥವಾ 26,100 150ಕ್ಕೂ ಓಪನ್ ಆಯ್ತು ಅಂತ ತಿಳ್ಕೊಳ್ಳಿ. ಓಪನ್ ಆಗ್ಬಿಟ್ಟು 26,000 ಹತ್ರ ಬಂದು 25,980, ಓಕೆ, ಹೆಚ್ಚು ಕಮ್ಮಿ ಮಾಡ್ತಾ ಮಾಡ್ತಾ ಮತ್ತೆ ಮಾರ್ಕೆಟ್ ರಿವರ್ಸ್ ಹೊಡಿತಾ 26,300 ಗಡಿಗೆ ಓಕೆ ಮಾರ್ಕೆಟ್ ಹೋಗ್ಬೋದು. Because all time high is already hit in BANK Nifty and Fin Nifty, and ಬಾಕಿ ಇರೋದು ನಿಫ್ಟಿ ಒಳಗಿದೆ, ಅದನ್ನ ಮಾಡಬಹುದು ಅನ್ನೋ ಸ್ಥಿತಿ ಇದೆ. ಇಲ್ಲ ಮಾರ್ಕೆಟ್ ನಮಗೆ ಓಪನ್ ಆಗಿದೆ 26,000 ಎಕ್ಸಾಕ್ಟ್ಲಿ ಓಪನ್ ಆಗ್ಬಿಟ್ಟು ಇಲ್ಲಿಂದ ನಿಮಗೆ ಏನಾಗ್ತಾ ಇದೆ, ಲೈಟ್ ಆಗಿ ಒಂದು ರಿಜೆಕ್ಷನ್ಸ್ ಕಾಣ್ತಾ ಇದೆ. ಸ್ಲೋಲಿ ಮಾರ್ಕೆಟ್ ಬೀಳುತ್ತೆ ಅಂದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಕ್ವಾಂಟಿಟಿ ಸೈಜ್ ಕಮ್ಮಿ ಮಾಡಿ, because market strong upside ಅಲ್ಲಿ ಕಾಣ್ತಾ ಇದೆ. ಯಾಕೆ ಸರ್ ಸ್ಟ್ರಾಂಗ್ ಅಪ್ಸೈಡ್ ಅಂತಾನೆ ನೀವು ಅನ್ಕೊಳ್ತಿದ್ದೀರ ಅಂದ್ರೆ ADR ಒಂದು ರೈಂಡ್ ಔಟ್ ನೋಡ್ಕೊಂಡ್ ಬನ್ನಿ. Infosys already showing 3%, Wipro 1.89%, bank ಎರಡೂ ಪಾಸಿಟಿವ್ ಇದೆ. ಓಕೆ, ಈ ಎಲ್ಲ ಆಂಗಲ್ ಇಂದ ನಾನು ಥಿಂಕ್ ಮಾಡ್ತೀನಿ market could be giving you huge and huge gap up ಅನ್ಕೊಳ್ಳಿ. ಅಂಡ್ FI activity, okay, ನಿನ್ನೆ ಏನೂ ಇರಲಿಲ್ಲ, ಮುಹೂರ್ತ ಟ್ರೇಡಿಂಗ್ ಆಕ್ಟಿವಿಟಿ. ಅಂಡ್ DI ದವ್ರು ಏನೂ ಇಲ್ಲ, ಜಸ್ಟ್ -607. ಇವರ ಆಂಗಲ್ ನ ಕನ್ಸಿಡರೇಷನ್ ಮಾಡೋದು ಬೇಡ ಅಟ್ಲೀಸ್ಟ್ ಒಂದ್ ದಿನದ ಮಟ್ಟಿಗೆ. ಬಟ್ ಗಿಫ್ಟ್ ನಿಫ್ಟಿ ಆಂಗಲ್ ಪ್ರಕಾರ ಅಂತೂ ನಾವಂತೂ ಗ್ಯಾಪ್ ಅಪ್ ಅಂತೂ ಪಕ್ಕಾ ಇದೀವಿ. ಸೊ ಯಾವ್ದೇ ರೀತಿ ಸರ್ ಫ್ಲಾಟ್ ಓಪನ್ ಆಗತ್ತೆ ಆ ರೀತಿ ಈ ರೀತಿ ಯಾವ ಸ್ಥಿತಿ ಇಲ್ವೇ ಇಲ್ಲ ಡಿಸ್ಕಷನ್ ಮಾಡ್ಲಿಕ್ಕೆ. So putting to 1 hour, okay, ನೋಡ್ಕೋತಿದ್ರಿ market before rally ಏನ್ ಮಾಡ್ಕೊಂಡಿದೆ ಅಂದ್ರೆ ಒಂದು Box type rectangle pattern create ಮಾಡ್ಕೊಂಡಿದೆ. ಈ ಜಾಗದಲ್ಲಿ ಡೆಫಿನೆಟ್ಲಿ ಫೈಟಿಂಗ್ ಹೆವಿ ಆಗಿದೆ. ಸೊ ಓಪನಿಂಗ್ ಮಾರ್ಕೆಟ್ ಈ ರೀತಿ ಹೆವಿ ಕೊಟ್ರೆ ಆಲ್ಮೋಸ್ಟ್ ಆಲ್ ಸ್ಟಾಕ್ಸ್ ಸ್ಪೆಷಲಿ ನಿಮಗೆ ಪಾಸಿಟಿವ್ ಅಥವಾ ಗ್ಯಾಪ್ ಅಪ್ ಅಲ್ಲೇ ಕಾಣುವ ಚಾನ್ಸಸ್ ಇದೆ. 26,300 ಹೋಗೋ ಚಾನ್ಸಸ್ ಇದೆ. ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಕಂಟಿನ್ಯೂ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ನ ಕಂಪಲ್ಸರಿ ಮಾಡ್ಕೊಂಡ್ರೆ ಬಹಳ ಉತ್ತಮ. That will give you a better picture. Option chain ಒಂದು ರೌಂಡ್ ಅಪ್ ನೋಡ್ಕೊಂಡ್ಬಿಟ್ರೆ ಏನ್ ಗೊತ್ತಾಗುತ್ತೆ? ರೈಟ್ ನಾವು ಮಾರ್ಕೆಟ್ ನಲ್ಲಿ 26,000 ಹತ್ರ 113 ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ನಾಳೆ ಎದ್ದು ಕೂಡಲೇ ಡೆಫಿನೆಟ್ಲಿ ಇವರಂತೂ ಓಕೆ ಶಾರ್ಟ್ ಕವರಿಂಗ್ ಓಡ್ಲೇಬೇಕು. Because ಇವ್ರ ಪೊಸಿಷನ್ ಸೆಲ್ಲಿಂಗ್ ಏನಾಗತ್ತೆ, ಓಡ್ಬೇಕಾಗತ್ತೆ, ಅಥವಾ ಇಲ್ಲ ತೆಗಿಲಿಲ್ಲ ಅಂದ್ರೆ ಅವ್ರು ಲಾಸ್ ಮಾಡಬೇಕಾಗತ್ತೆ. These are all are call writers. So 74 ನಾಳೆ 150 ಓಪನ್ ಆಗುವ ಚಾನ್ಸಸ್ ಹೆವಿ ಇದೆ. ಸೊ ಇದ್ರ ಜೊತೆಗೆ ಪುಟ್ ಸೈಡ್ ಅಲ್ಲಿ ನೀವು ಓಪನ್ ಇಂಟ್ರೆಸ್ಟ್ ಹೆವಿ ಕಂಡ್ರಪ್ಪ ಅಂದ್ರೆ ತಿಳ್ಕೊಳ್ಳಿ, ಲೈಕ್ ಇದೇ ಶಿಫ್ಟಿಂಗ್ 36ರಿಂದ 110 ಆಗ್ಬಿಡ್ತು, ಇಲ್ಲಿ ಜಸ್ಟ್ ಒಂದು 80-90 ಉಳಿತಪ್ಪ ಅಂದ್ರೆ ತಿಳ್ಕೊಂಬಿಡಿ 26,000 ಭದ್ರ, ಮಾರ್ಕೆಟ್ ಮೇಲೆಗಡೆ ಹೋಗುತ್ತೆ. ಇನ್ ಕೇಸ್ ಏನೋ ಸ್ಟ್ರಾಟಜಿ ಮಾಡೋದಿದ್ರು ಸ್ಟ್ರಾಟಜಿ ಮಾಡ್ಕೊಳ್ಳಿ ಅನ್ನೋ ಆನ್ಸರ್ ಕೊಟ್ಟಿದೆ market. Okay, done here. Sensex ನೋಡೋಣ, because ನಾಳೆ ಇದರ ಎಕ್ಸ್ಪೈರಿ ಇದೆ, ಅದು ಇಂಪಾರ್ಟೆಂಟ್ ಇದೆ. ಸೊ 84,426 ಕೊಟ್ಕೊಂಡಿದೆ. ಸೊ ಅದೇ 300-400 ರೂಪಾಯಿ ಪಾಯಿಂಟ್ ಅಂದ್ರೆ ಇದು ಅರೌಂಡ್ 85,000 ಗಡಿ ಅಂತೂ ದಾಟತ್ತೆ ಅಂತ ಅನ್ಕೊಂಡಿದೀನಿ. ಮಿನಿಮಮ್ 1000 ಪಾಯಿಂಟ್ ಲೆಕ್ಕದಲ್ಲಿ ಹಾಕೋಣ. ಸೊ ಅದಕ್ಕೆ ಪ್ರಕಾರ ನಾನು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದೀನಿ. ಓಕೆ, ಓಪನಿಂಗ್ ಆಂಗಲೇ ಮಾರ್ಕೆಟ್ 85,000 ಓಪನ್ ಆಗ್ಬಿಟ್ಟು ಇಲ್ಲೇ ಟೈಮ್ ಪಾಸ್ ಆಗತ್ತಾ ಅಥವಾ 85,000 ಮೇಲ್ಗಡೆ ಹೈಯರ್ ಲೋ ಮಾಡಿದ್ರೆ 85,000 ಅಥವಾ 86,000 ಅಂತಾನೂ ಕಾಣ್ಬೋದು. ಮಿನಿಮಮ್ 1000 2000 ಪಾಯಿಂಟ್ಸ್ ಗಳನ್ನ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಅಂತ ರೀತಿ ವಾಲಟಾಲಿಟಿ ಎಕ್ಸ್ಪೆಕ್ಟೇಷನ್ ನಾಳೆ. ಓಕೆ, ಎನಿವೇ ಇದನ್ನು ಕೂಡ 1 ಅವರ್ ಆಂಗಲ್ ಇಂದ ಸ್ವಿಚ್ ಮಾಡ್ತೀನಿ. So to understand better ಇದ್ದ tomorrow. So opening market huge ಅಂತ ಏನಿಲ್ಲ, 200 ಪಾಯಿಂಟ್ ಕೂಡ ಅಥವಾ ಲೈಕ್ 400ರಿಂದ 500 ಮಿನಿಮಮ್ ಪಾಯಿಂಟ್. ನಿಫ್ಟಿನಲ್ಲೇ 400 ಅಂದ್ರೆ ಇದ್ರೊಳಗೆ 800 ಪಾಯಿಂಟ್ ಅಂತ ತಿಳ್ಕೋಣ. ಸೊ 800 ಪಾಯಿಂಟ್ ಅನ್ಕೊಂಡ್ರು 84,800, ಓಕೆ 84,900 ಈ ರೀತಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಮ್ಯಾಕ್ಸಿಮಮ್ 85,100 ಒಂದು ರಿಜೆಕ್ಷನ್ ಇದೆ. ಅಲ್ಲಿಂದ ಪ್ಯಾಟರ್ನ್ ಸೆಲ್ಲಿಂಗ್ ಅಥವಾ ಸ್ಲೋ ಸೆಲ್ಲಿಂಗ್ ಅಥವಾ ಟೈಮ್ ಪಾಸ್ ಆಗ್ಬೋದು. 85,000 ರೌಂಡ್ ನಂಬರ್ ಸೈಕಾಲಜಿ ಆಗುತ್ತೆ. ಅದರ್ವೈಸ್ ಲೋ ಬ್ರೇಕ್ ಆದ್ರೆ ಸ್ಲೋಲಿ ಟೈಮ್ ಪಾಸ್ ಆಗ್ಬೋದು, because market huge gap up ಆದಾಗ ಈ ಬಯರ್ಸು ಓಕೆ ಇಲ್ಲಿರುವ ಸೆಲ್ಲರ್ಸ್ಗಳು ಇಬ್ಬರು ಫೈಟ್ ನಲ್ಲಿ ಮಾರ್ಕೆಟ್ ಟೈಮ್ ಪಾಸ್ ಆಗುವ ಎಲ್ಲಾ ಸಾಧ್ಯತೆ ಇದೆ. ಸೊ ಚೇಂಜಸ್ ಡೆಫಿನೆಟ್ಲಿ ಅಪ್ಡೇಟ್ ಮಾಡ್ತೀನಿ, because market ಈಗ ಆಲ್ರೆಡಿ ಅನ್ಸರ್ಟನ್ ಗ್ಯಾಪ್ ಅಪ್ ನ ಶೋಕಾಸ್ ಮಾಡ್ತಾ ಇದೆ. ಓಕೆ, BANK NIFTY ಅಂತೂ ಸಾಧಾರಣ ಉಳಿತಾ. ಓಕೆ, ಹಿಂದೆನೆ ಡಿಸ್ಕಷನ್ ಮಾಡಿದ್ದು 58,500 ಟಾರ್ಗೆಟ್ ಆಗೋದ್ ಬಗ್ಗೆ. And this highest possibility market can give you open about 58,500. So ಅದಕ್ಕೋಸ್ಕರ ನಾನು ಹಾರಿಜೆಂಟಲ್ ಲೈನ್ ಡ್ರಾ ಮಾಡ್ಕೋತೀನಿ. That is around 58,500 a major level. ಇದರ ಮೇಲೆಗಡೆ ಹೋಗ್ತಾ ಇದೆ ಅಂದ್ರೆ ಸೈಕಾಲಜಿ ನಂಬರ್ ಇರುತ್ತೆ. ಅಬ್ವಿಯಸ್ಲಿ ಮತ್ತೆ ಮಾರ್ಕೆಟ್ ಏನ್ ಮಾಡ್ಬೋದು, 59,000 ಗಡಿ ಹತ್ರ ಓಡೋಗ್ಬೋದು. ಸೈಕಾಲಜಿಕಲ್ ನಂಬರ್ ಬೇಕಂದ್ರೆ ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗತ್ತೆ. ಲುಕ್ ಎಟ್ here. ಹೆಂಗಿದ್ರು ಇದ್ರೊಳಗಡೆ ಎಕ್ಸ್ಪೈರಿ ಎಷ್ಟು ದಿನ ಉಳಿದಿದೆ? ಹಾರ್ಡ್ಲಿ. ಸೊ ಗುರುವಾರ ಒಂದ್ ಶುಕ್ರವಾರ ಬಿಟ್ರೆ ಉಳಿದಿರೋದೇ ಎರಡೇ ದಿನ ಇದ್ರೊಳಗಡೆ ಇಫೆಕ್ಟಿವ್ ಡೇ. ಸ್ಯಾಟರ್ಡೆ ಸಂಡೇ ಕೂಡ ರಜೆ ಇದೆ. ಸೊ ಇಫೆಕ್ಟಿವ್ ಡೇ ಇರೋದೇ 2 ದಿನ. ಓಕೆ, ಹಂಗೆ ತಿಳ್ಕೊಂಡ್ರು ಇಲ್ಲಿ ನಿಮ್ಗೆ ಕಾಣ್ತಾ ಇದು 58,500 ಹತ್ರ 9 ಲಕ್ಷ.
ಸೊ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇರೋದ್ರಿಂದ, ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಮಾರ್ಕೆಟ್ ಅಲ್ಲಿ ಕಾಣ್ತಾ ಇರೋದ್ರಿಂದ, market could be opening around here. If it is opening and holding, 59,000 next open interest technical target ಆಗುತ್ತೆ. ಯಾಕಪ್ಪ? ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ಳಿ, 11 ಲಕ್ಷ ಇದೆ. ಇಲ್ಲಿ ಜನ ಏನ್ ಮಾಡ್ತಾರೆ? ಅಟ್ರಾಕ್ಷನ್ ಅಲ್ಲಿ ವರ್ಕೌಟ್ ಆಗಿ ಮೇಲ್ಗಡೆ ಹೋಗುತ್ತೆ. ಸೊ ಕೆಳಗಡೆ ಇಂಪಾರ್ಟೆಂಟ್ ಸಪೋರ್ಟ್ ಆಗಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋದು 58,000 ಇದೆ. Chances of coming down is low because of Gift Nifty showing right now positive heavy ಕಾಣ್ತಾ ಇರೋದ್ರಿಂದ. ಎನಿವೇ, ಇವತ್ತು ಓವರ್ ನೈಟ್ ಅಲ್ಲಿ ಮತ್ತೊಂದು ಅಡಿಷನ್ ಪ್ಲಸ್ ಆರ್ ಮೈನಸ್ ಏನಾಗುತ್ತೆ ಅಂತ ಗೊತ್ತಿಲ್ಲ. But as of now, market is showing just a gap up open right now. Okay, ಯಾರ್ಯಾರು ಕ್ಯಾರಿ ಮಾಡಿದಿರಲ್ಲ, ಸಖತ್ತಾಗಂತೂ ಡೆಫಿನೆಟ್ಲಿ ದುಡ್ಡು ಮಾಡ್ತೀರಿ ನಾಳೆ. ಎನಿವೇ, ಇಲ್ಲಿ ಫಿನ್ ನಿಫ್ಟಿ ಕೂಡ ಆಲ್ ಟೈಮ್ ಹೈ ಹತ್ರ ಹತ್ರ ಇದೆ. ಓಕೆ, ನಾಳೆ ನಿಮಗೆ ಇನ್ನಾದ್ರೂ look, major resistance around 27,600 ಹತ್ರ ಹತ್ರ ಕುತ್ಕೊಂಡಿದ್ದು. ಗ್ಯಾಪ್ ಅಪ್ ಆಂಗಲ್ ನಾನು ಥಿಂಕ್ ಮಾಡ್ತಾ ಇದ್ದೀನಿ, because ಇವೆಲ್ಲ ಸ್ಟಾಕ್ಗಳು ಮಾರ್ಕೆಟ್ ಮೇಲೆಗಡೆ ಓಪನ್ ಆದ್ರೆ 27,800 ಆಸ್ಪಾಸು ಟ್ರೇಡ್ ಆಗ್ತಾ ಇದೆ. ಸೊ ಅದರ ಮೇಲೆ ಹೈಯರ್ ಲೋ ಕೂಡ ಕ್ರಿಯೇಟ್ ಮಾಡ್ತಾ ಇದ್ದಾರೆ. 28,000 ನಿಮ್ಮ ಟಾರ್ಗೆಟ್ ಆಗೋದು ಕಾಮನ್ ಇದೆ, technical and psychological number target. So mid cap Nifty ನೋಡ್ಕೊಳ್ಳಿ, 13,230. ಇದೊಂದು ಸ್ವಲ್ಪ ಟಿಪಿಕಲ್ ಇದೆ. Compare to all other indices, mid cap Nifty ಸ್ವಲ್ಪ ರೆಸಿಸ್ಟೆನ್ಸ್ ಶೋಕಾಸ್ ಮಾಡ್ತಾ ಇದೆ, ದಾಟ್ಕೊಳ್ತಾನು ಇಲ್ಲ. ಓಕೆ, ಸೊ ಇದ್ರೊಳಗಡೆ ನಾವು ಫ್ಲಾಟ್ ಆಂಗಲ್ ಅಥವಾ ಯಾವ್ಯಾವ ಆಂಗಲ್ ಓಪನ್ ಆಗತ್ತೆ ಅಂತ ಥಿಂಕ್ ಮಾಡೋಣ. Anyway, so major resistance 13,300. Okay, and ಇದನ್ನ 1 ಅವರ್ ಆಂಗಲ್ ಸ್ವಿಚ್ ಮಾಡ್ತೀನಿ ಪ್ರಾಪರ್ ಅನಾಲಿಸಿಸ್ಗೋಸ್ಕರ. ಓಕೆ, ಮೊನ್ನೆ ಮಾರ್ಕೆಟ್ ಸ್ವಲ್ಪ ಸೆಲ್ ಆಫ್ ತರ ಕಂಡಿದೆ. ಓಕೆ, ಮುಹೂರ್ತ ಟೈಮಿಂಗ್ ಕೂಡ. Anyway, look at here, market ಇದರೊಳಗಡೆ 13,300 ಅಥವಾ 13,200 ಒಳಗಡೆ ಇದೆ. ರೇಂಜ್ ವರ್ಕೌಟ್ ಇದೆ, ಉಪಯೋಗ ಆಗದ ಕೆಲಸ. ಸೊ ಮಾರ್ಕೆಟ್ ಕೆಳಗಡೆ ಬ್ರೇಕ್ ಡೌನ್ ಆಯ್ತಪ್ಪ, ಅದು ಕೂಡ 13,100 ಇದೆ. ಇದರ ಕೆಳಗಡೆ ಲೋವರ್ ಆದ್ರೆ ಹೋಗ್ಬೋದಪ್ಪ ಅಂತ ಕೆಲಸ. ಇಲ್ಲ, ಮಾರ್ಕೆಟ್ 13,300 ಮೇಲೆಗಡೆ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡ್ತಾ ಇದೆ ಅಂದ್ರೆ, yes, it is of course a good way ಅಂತ ತಿಳ್ಕೋಬಹುದು. ಬಟ್ ರೇಂಜ್ ಬಿಟ್ವೀನ್ ಇದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ವರ್ಕ್ ಆಗತ್ತೆ, because ಇದ್ರದ್ದು ಎಕ್ಸ್ಪೈರಿ ಹಾರ್ಡ್ಲಿ ಉಳಿದಿರೋದೇ ಎಫೆಕ್ಟಿವ್ ವರ್ಕಿಂಗ್ ಡೇ ಒಳಗ್ ಪ್ರಕಾರ ಗುರುವಾರ ಶುಕ್ರವಾರ ಬಿಟ್ರೆ ಸೋಮವಾರ ಒಂದ್ ದಿನ ಇದೆ, ಮಂಗಳವಾರ ಎಕ್ಸ್ಪೈರಿ. ಸೊ 28ನೇ ತಾರೀಕಿಗೆ ಎಲ್ಲವೂ ಇವನ್ F&O ಸ್ಟಾಕ್ಗಳು ಎಕ್ಸ್ಪೈರಿ ಹೋಗ್ತಾ ಇದೆ. ಅದಕ್ಕೋಸ್ಕರ ಸ್ಟಾಕ್ಗಳ ಅನಾಲಿಸಿಸ್ ನಾನು ಮಾಡ್ತಾ ಇಲ್ಲ, because ಅವುಗಳು ಏನಾಗುತ್ತೆ, ರೌಂಡ್ ನಂಬರ್ ಫಿಗರ್ಗಳಿಗೆ ಓಡಕ್ಲಿಕ್ಕೆ ಟ್ರೈ ಮಾಡುತ್ತೆ. ಕೆಲವೊಂದು ಎಕ್ಸಾಂಪಲ್, ಲೈಕ್ ಎಕ್ಸಾಂಪಲ್ ಈಗ ರಿಲಯನ್ಸ್ ನ ರ್ಯಾಂಡಮ್ ಆಗಿ ತಗೊಳ್ಳಿ ಅಥವಾ HDFC bank random ಆಗಿ ತಗೊಳ್ಳಿ, they might run for a round number psychology. Like 1007 ಇದೆ ಅಂದ್ರೆ 1050 ವರೆಗೂ ಹೋಗ್ಬೋದು. ಸೊ LT 3888 ಇದೆ, 3900ವರೆಗೂ ಹೋಗ್ಬೋದು. ಈ ರೀತಿ ರೌಂಡ್ ನಂಬರ್ ಅಪ್ರೋಚ್ ನ ಟ್ರೈ ಮಾಡ್ತಾ ಇರುತ್ತೆ. So they are not good for a trading purpose ಅಥವಾ ಕೆಲವೊಂದು ಅಡ್ಜಸ್ಟ್ಮೆಂಟ್ ಆಗ್ಬೇಕಾಗಿದೆ. ಎಕ್ಸ್ಪೈರಿವರೆಗೂ ಸ್ವಲ್ಪ ಅವಾಯ್ಡ್ ಮಾಡಿ ಸ್ಟಾಕ್ಗಳಲ್ಲಿ ಏನಾದರೂ ಟ್ರೇಡ್ ಮಾಡೋದಿದ್ರೆ. ಇವನ್ ಸ್ಟಾಕ್ ಆಪ್ಷನ್ಸ್ ಅಲ್ಲಿ ನೀವು ಯಾರಾದ್ರೂ ಹೋಲ್ಡ್ ಮಾಡಿದ್ರಿ ಅಂದ್ರೆ, ರಿಪೀಟ್ you, stock options ನಲ್ಲಿ ಹೋಲ್ಡ್ ಮಾಡಿದ್ರಪ್ಪ ಅಂದ್ರೆ ಬೆಟರ್ ನೀವು 2 ದಿನ ಒಳಗಡೆ ಎಕ್ಸ್ಪೈರಿ ಓಕೆ ಇರೋದ್ರಿಂದ, ಲೈಕ್ 28ನೇ ತಾರೀಕು ಎಕ್ಸ್ಪೈರಿ ಇರೋದ್ರಿಂದ, ಹಾರ್ಡ್ಲಿ ಎಕ್ಸ್ಪೆಕ್ಟಿವ್ ಎರಡೆರಡು ದಿನ ಇರೋದ್ರಿಂದ ಸ್ಕ್ವೇರ್ ಆಫ್ ಮಾಡ್ಕೊಳ್ಳಿ, because you will not get a options momentum right now. ನಾಳೆ ಒಂದ್ ದಿನ ಹೋಗ್ಬೋದು ಗ್ಯಾಪ್ ಅಪ್ ಆಂಗಲ್ ಇಂದ, ಬಟ್ ನಾಡಿದ್ದು ಶುಕ್ರವಾರ ಅಂಡ್ ಸೋಮವಾರ ಮೊಮೆಂಟಮ್ ಆಲ್ಮೋಸ್ಟ್ ನಿಲ್ ತರ ಇರುತ್ತೆ. Usually they are tend to decay very faster. What you think? Because option chain ಒಳಗಡೆ ಒಂದು ತೀಟಾ ಅಂತ ಇದೆ, ಹಾಕೊಂಡು ನೋಡ್ಕೊಳ್ಳಿ, ನಿಮ್ಗೊಂದು ಐಡಿಯಾ ಗೊತ್ತಾಗತ್ತೆ how much speed they will be decaying. Okay, randomly ಕೂಡ ಚೆಕ್ ಮಾಡ್ಕೊಳ್ಳಿ. ಸೊ ಇವನ್ ನೀವು ಇವನ್ ಮಾರ್ಕೆಟ್ ಅಲ್ಲಾಡಿಲ್ಲ ಅಂದ್ರೂ ಕೂಡ ಅಥವಾ ಗ್ಯಾಪ್ ಅಪ್ ಹೋದ್ರು ಕೂಡ ಕೆಲವೊಂದು ಆಪ್ಷನ್ಸ್ಗಳು ಮೊಮೆಂಟಮ್ ಆಗೋದಿಲ್ಲ. ಎನಿವೆ, ಎಲ್ಲ ಆಂಗಲ್ ಇಂದ ಡಿಸ್ಕಷನ್ ಆಗಿದೆ Nifty, bank Nifty, fin Nifty, mid cap Nifty ಒಳಗಡೆ. There is a highest sure ಇದೆ market is going to give you a gap up about around 400 points ಇದೆ. ನಾನು ಲಾಜಿಕಲಿ 200 250 ಪಾಯಿಂಟ್ ಅಂತ ಅನ್ಕೊಂಡ್ರು ನಾವು 26,000 ಅಂತೂ ಪಕ್ಕಾ ಇದೀವಿ. ಸೊ ಆಲ್ ಟೈಮ್ ಹೈ ನಾಳೆನ ರೀಚ್ ಆಗ್ತೀವಾ ಅನ್ನೋದು ಮಾತ್ರ ಕ್ವೆಶನ್ ಮಾರ್ಕ್ ಇದೆ. ನೋಡೋಣ ಯಾವ ರೀತಿ ಮಾರ್ಕೆಟ್ ನಮ್ಮನ್ನ ಪ್ಲೇ ಮಾಡ್ತಾನೆ ಅಂತ ಹೇಳಿ. Anyway, changes will be update in the Telegram group. ನಿಮಗೆ ಡೌಟ್ಸ್ ಇರುತ್ತೆ, ಯಾವ್ದೋ ಸ್ಟಾಕ್ ನ ಅನಾಲಿಸಿಸ್ ಮಾಡಬೇಕು ಅಥವಾ ಏನಾದ್ರು ಕ್ವೆಶನ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ, ಕಂಪಲ್ಸರಿ ನಾವು ಅದಕ್ಕೆ ಆನ್ಸರ್ ಕೊಟ್ಟೆ ಕೊಡ್ತೀವಿ. ಇಲ್ಲ ಅಂದ್ರೆ Watsup ಮಾಡ್ತೀರಿ ನಿಮ್ಮ ಡೌಟ್ಸ್ ಕ್ಲಾರಿಫೈ ಮಾಡ್ಕೊಳ್ಳಿಕ್ಕೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.